ಯಾರೋ ದೇವಸ್ಥಾನಕ್ಕೆ ಬಂದು ನಮ್ಗೆ ಏನೋ ಸ್ವಲ್ಪ ಇದಾಯ್ತು ಅಂತ, ಮೈಯೆಲ್ಲ ಒಂಥರ ಆಯ್ತು ಅಂತ ಬಂದಿದ್ರಂತೆ. ಅವ್ರು ಹೇಳಿದ್ರು ನಮಗೆ, ಇಂಥ ದೇವಸ್ಥಾನಕ್ಕೆ ಹೋಗಿ ನಿಮಗೂ ಒಳ್ಳೇದಾಗ್ತದೆ ಅಂತ ಬಂದೆ. ನಾವು ಮೂರನೇ ದಿವಸ ಬಂದಿರೋದು. ಒಂದು ಸಲ ಬಂದು ನಮ್ಮ ಮಿಸ್ಸಿಂಗ್ ಸ್ವಲ್ಪ ಮೈ ಸರಿ ಇಲ್ಲ, ಇದು ಸೋಮವಾರ ಬನ್ನಿ ಅಂತ ಹೇಳಿದ್ರು. ಆವತ್ತು ಕರ್ಕೊಂಡ್ಬಂದು ಹೋದೆ, ಚೆನ್ನಾಗಿತ್ತು, ಚೆನ್ನಾಗೈತೆ. ಇವಾಗ ಕರ್ಕೊಂಬಂದಿದ್ದೀವಿ. ಇವಾಗ ಟೋಕನ್ ಪ್ರಕಾರ ಇದು ಪೂಜೆ ಮಾಡ್ತಾಯಿದ್ದೆ, ಪೂಜೆ ಎಲ್ಲ ನೋಡಿಕೊಂಡೆ. ಇವಾಗ ತೋರಿಸ್ಕೊಂಡು ಹೋಗ್ತೀವಿ ಸರ್. ಆವಾಗಿಂದ ಚೆನ್ನಾಗಿದೆ, 3 ದಿವಸ ಅಂದರೆ ಚೆನ್ನಾಗಿದೆ.
ಹಾಂ, ಸರಿ.
ಇಲ್ಲಿ ಜಕಾಸ್ಪುರದಿಂದ ಬಂದಿದ್ದೀವಿ. ನಾನು ಒಂದೂವರೆ ವರ್ಷದಿಂದ ಬರ್ತಾಯಿದ್ದೀನಿ. ಏನನ್ನ ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಇಲ್ಲಿ. ಚೆನ್ನಾಗಿರುತ್ತೆ. ಅವರು ಅಘೋರ ಸ್ವಾಮಿ ಕೂಡ ಚೆನ್ನಾಗಿದೆ. ಏನು ಏನಾದರೂ ಅಂದ್ಕೊಂಡ್ರೆ ಪಕ್ಕ ಕಂಪಲ್ಸರಿ ಆಗುತ್ತೆ. ನನಗೆ ಚೆನ್ನಾಗಿದೆ, ಎಲ್ಲರಿಗೂ ಎಲ್ಲ ಬರ್ತಾಯಿದ್ದಾರೆ ಚೆನ್ನಾಗಿ.
ಅಲ್ಲಿಂದ ಫಸ್ಟು ಒಂದು 4 ತಿಂಗಳಿಂದ ನಮ್ಮ ಸ್ನೇಹಿತರು ಯಾರೋ ಇಲ್ಲಿ ವಿಷಯ ಹೇಳಿದರು, ದೇವಸ್ಥಾನ ಐತೆ ಅಂತ ಹೇಳ್ಬಿಟ್ಟು. ಆಮೇಲೆ ಬಂದು ನಾವು ಇಲ್ಲಿ ಸ್ವಾಮಿಗಳ ಹತ್ರ ಮಾತಾಡ್ಕೊಂಡು ಹೋದ್ವಿ. ಇದು ಎರಡನೇ ಸಾರಿ ಬಂದಿದ್ವಿ. ಫಲಿತಾಂಶ ಏನಂತ ಇನ್ನೂ ಗೊತ್ತಿಲ್ಲ, ನಾವು ವಿಚಾರ ಮಾಡಿ ನೋಡೋಣ ಅಂತ.
ರಾಮಸಾಗರ ಗಂಗಾಪುರ ಇದು ದೇವಸ್ಥಾನ ಕಟ್ಟಿದ್ರು. ತುಂಬ ಸುಮಾರು ವರ್ಷದಿಂದ ನಡೀತಾ ಇದೆ. ಈ ಮಹಿಮೆ ಚೆನ್ನಾಗಿ ನಡೀತಾ ಇದೆ ಅಂತೇಳಿ ಎಲ್ಲರೂ ಪ್ರತಿ ಅಮಾವಾಸ್ಯೆಗೆ ಜಾಸ್ತಿ ಜನ ಸೇರ್ತಾರೆ. ನಾವು ಪಕ್ಕದಲ್ಲಿ ಇದ್ಕೊಂಡು ಉದಾಸೀನ ಮಾಡಿಲ್ಲ, ನಮಗೂ ಒಳ್ಳೇದು ಮಾಡಿದ್ದೆ, ಎಲ್ರಿಗೂ ಒಳ್ಳೇದು ಮಾಡಿದೆ ಅಂತ ಮತ್ತೆ ಏನಾದರೂ ಕೋರಿಕೆ ಇದ್ದರೆ ನೆರವೇರಿಸ್ತದೆ ಕೆಲಸ.
ಅಮೌಂಟ್ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ನಮಗೂ ಎಲ್ಲ ಸಾಲ್ವ್ ಆಗೈತೆ. ನಮ್ಮ ಪಾಪಗೂ ಹುಷಾರಿಲ್ದಿರಾಗಿತ್ತು. ಇಲ್ಲೆಲ್ಲ ಹರಕೆ ಹೊತ್ಕೊಂಡ್ಮೇಲೆ ಮೇಲಾಗಿದೆ. ಏನು ಪ್ರಾಬ್ಲಮ್ ಇದ್ದರೂ ಇಲ್ಲಿ ಸಾಲ್ವ್ ಆಗುತ್ತೆ.